ರೇಷನ್ ಕಾರ್ಡ್ ಹೊಂದಿದಂತಹ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಮತ್ತೆ ನಿಮಗೆ ಗುಡ್ ನ್ಯೂಸನ್ನು ಕೊಟ್ಟಿದೆ ರಾಜ್ಯ ಸರ್ಕಾರ. ಯಾರೆಲ್ಲ ರೇಷನ್ ಕಾರ್ಡನ್ನು ತಿದ್ದುಪಡಿಯನ್ನು ಮಾಡಿಸ್ಬೇಕು ಅಂತ ಇದ್ದೀರಾ, ಹೀಗೆ ವಿವಿಧ ರೀತಿಯಿಂದ ಏನಾದರೂ ತಿದ್ದುಪಡಿಯನ್ನು ಮಾಡಿಸೋದಿತ್ತು ಅಂತಂದರೆ ಕಾಲಾವಕಾಶವನ್ನು ಮತ್ತೆ ಸರ್ಕಾರವು ನಿಮಗೆ ಈ ದಿನಾಂಕದವರೆಗೂ ಕೂಡ ನಿಗದಿ ಮಾಡಿರುವಂಥದ್ದು. ಹಾಗಾದರೆ ಏನೆಲ್ಲ ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು ಮತ್ತು ಯಾವ ದಿನಾಂಕದವರೆಗೆ ನಿಮಗೆ ಅವಕಾಶವನ್ನು ಸರ್ಕಾರವು ನೀಡಿದೆ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಇವಾಗ ರೇಷನ್ ಕಾರ್ಡ್ ಹೊಂದಿದ್ದವರು ಸಾಕಷ್ಟು ದಿನದಿಂದ ನಿಮಗೆ ರೇಷನಕಾರ್ಡ್ ತಿದ್ದುಪಡಿಯನ್ನು ಮಾಡಿಸುವ ಸಲುವಾಗಿ ಸರ್ಕಾರವು ಡಿಸೆಂಬರ್ ಮೂವತ್ತೊಂದರವರೆಗೂ ಕೂಡ ನಿಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿತ್ತು. ಆದರೆ ಸಾಕಷ್ಟು ಜನರು ತಿದ್ದುಪಡಿಯನ್ನು ಮಾಡಿಸಲು ಸಾಧ್ಯವಾಗದ ಕಾರಣ ಡೇಟ್ ಮುಗೀತು ಅಂತ ಸಾಕಷ್ಟು ಜನರು ಅಂದ್ಕೊಂಡಿದ್ರಿ. ಆದರೆ ಸರ್ಕಾರವು ಮತ್ತೆ ನಿಮಗೆ ಸಾಕಷ್ಟು ಕಾಲಾವಕಾಶವನ್ನು ಮತ್ತೆ ನೀಡಿರುವಂಥದ್ದು. ಏನೆಲ್ಲ ತಿದ್ದುಪಡಿಯನ್ನು ಮಾಡಿಸ್ಬೋದಾಗಿದೆ ಅಂತ ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು. ನಿಮ್ಮ ಒಂದು ಎ ಪಿ ಎಲ್ ಆಗಿರ್ಬೋದು ಅಥವಾ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಲ್ಲಿ ಏನಾದರೂ ತಿದ್ದುಪಡಿಯನ್ನು ಮಾಡಿಸೋದಿತ್ತು ಅಂತಂದರೆ, ಮೊದಲನೇದಾಗಿ ಹೆಸರು ಸೇರ್ಪಡೆ. ಯಾರಾದರೂ ಇವಾಗ ನಿಮ್ಮ ಮನೆಯಲ್ಲಿ ಹೆಸರು ಸೇರ್ಪಡೆಯನ್ನು ಮಾಡಿಸಬೇಕು ಅಂತ ಇರ್ತೀರ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ, ಆ ಒಂದು ಹೆಸರನ್ನು ಸೇರ್ಪಡೆಯನ್ನು ಮಾಡಿಸುವ ಸಲುವಾಗಿ ಇವಾಗ ಕಾಲಾವಕಾಶವನ್ನು ಸರ್ಕಾರವು ನೀಡಿದೆ. ಮತ್ತು ಜೊತೆಗೆ ಹೆಸರು ತೆಗೆಯುವುದು ಅಂದರೆ ಯಾರ್ದಾದರೂ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ತೆಗೆದು ಹಾಕಲು ಕೂಡ ಇವಾಗ ಅವಕಾಶ ಅನ್ನುವಂಥದ್ದು ನೀಡಿರುವಂಥದ್ದು. ಜೊತೆಗೆ ವಿಳಾಸ ಬದಲಾವಣೆ ಆಗಿರ್ಬೋದು, ಅಂದರೆ ನೀವು ಇವಾಗ ಒಂದು ಯಾವುದೋ ಒಂದು ಅಡ್ರೆಸ್ಸನ್ನು ಕೊಟ್ಟಿರ್ತೀರ, ಆ ಒಂದು ಅಡ್ರೆಸ್ಸನ್ನು ತಿದ್ದುಪಡಿಯನ್ನು ಮಾಡಿಸುವಂಥ ಸಲುವಾಗಿ ಇವಾಗ ನೀವು ಯಾವುದೋ ಒಂದು ಊರಲ್ಲಿ ವಾಸಿಸ್ತಾ ಇರ್ತೀರ, ಆ ಒಂದು ಅಡ್ರೆಸ್ಸನ್ನು ಹಾಕುವಂಥ ಸಲುವಾಗಿ ವಿಳಾಸ ಬದಲಾವಣೆಯನ್ನು ಕೂಡ ಇವಾಗ ರೇಷನ್ ಕಾರ್ಡ್ನಲ್ಲಿ ಮಾಡ್ಬೋದಾಗಿದೆ. ಜೊತೆಗೆ ನ್ಯಾಯಬೆಲೆ ಅಂಗಡಿ ಅಂದರೆ ನೀವು ಇವಾಗ ಒಂದು ಊರಲ್ಲಿ ವಾಸಿಸ್ತಾ ಇರ್ತೀರ, ಆ ಒಂದು ಊರನ್ನು ಬಿಟ್ಟು ಮತ್ತೊಂದು ಊರಲ್ಲಿ ನೀವು ವಾಸಿಸೋಕೆ ಹೋಗ್ತೀರಾ, ಆವಾಗ ನಿಮಗೆ ನ್ಯಾಯಬೆಲೆ ಅಂಗಡಿಯನ್ನು ಬದಲಾವಣೆ ಮಾಡಬೇಕಾಗುತ್ತೆ. ಹಾಗಾಗಿ ಆ ಒಂದು ನ್ಯಾಯಬೆಲೆಯನ್ನು ಅಂಗಡಿಯನ್ನು ಬದಲಾವಣೆ ಮಾಡಲು ಕೂಡ ಇವಾಗ ಸರ್ಕಾರವು ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಜೊತೆಗೆ ನಾನಾ ರೀತಿಯಿಂದ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ನೀವು ನಿಮ್ಮ ಒಂದು ಹತ್ತಿರದ ಆನ್ಲೈನ್ ಸೆಂಟರ್ಗಳಲ್ಲಿ ಮಾಡ್ಬೋದಾಗಿದೆ. ಈ ಒಂದು ಬದಲಾವಣೆಯನ್ನು ನೀವು ಎಲ್ಲಿ ಮಾಡ್ಬೋದು ಅಂತಂದರೆ ನಿಮ್ಮ ಒಂದು ಹತ್ತಿರದಲ್ಲಿರುವಂತಹ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನಿಗೆ ಭೇಟಿ ಕೊಡುವ ಮುಖಾಂತರ ಈ ಒಂದು ರೇಷನ್ ಕಾರ್ಡಲ್ಲಿ ಏನು ತಿದ್ದುಪಡಿಯನ್ನು ಮಾಡಿಸ್ಬೇಕು ಅಂತ ಇದ್ದೀರಾ, ಆ ಒಂದು ತಿದ್ದುಪಡಿಯನ್ನು ನೀವು ಮಾಡಿಸ್ಕೊಳ್ಬೋದಾಗಿದೆ. ಹಾಗಾದರೆ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸುವ ಸಲುವಾಗಿ ಸರ್ಕಾರವು ಮತ್ತೆ ಯಾವ ದಿನಾಂಕದವರೆಗೂ ಕೂಡ ಕೊನೆಯ ದಿನಾಂಕವನ್ನು ನಿಗದಿ ಮಾಡಿದೆ ಅಂತಂದರೆ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕದವರೆಗೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ನೀವು ತಿದ್ದುಪಡಿಯನ್ನು ಮಾಡಿಸುವ ಸಲುವಾಗಿ ಕಾಲಾವಕಾಶವನ್ನು ಇವಾಗ ಸರ್ಕಾರವು ನೀಡಿರುವಂಥದ್ದು. ಸಮಯ ಬೆಳಗ್ಗೆ ಹತ್ತರಿಂದ ಸಾಯಂಕಾಲದವರೆಗೂ ಕೂಡ ನಿಮಗೆ ಐದು ಗಂಟೆವರೆಗೂ ಕೂಡ ಕಾಲಾವಕಾಶ ಅನ್ನೋದು ಇರುತ್ತೆ. ಈ ಟೈಮ್ನಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದಾಗಿದೆ. ಅದಕ್ಕೋಸ್ಕರ ಯಾರೆಲ್ಲ ರೇಷನ್ ಕಾರ್ಡನ್ನು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೇಕಂತ ಇದ್ದೀರಾ, ಜನವರಿ ಮೂವತ್ತೊಂದರವರೆಗೂ ಕೂಡ ನಿಮಗೆ ಕಾಲಾವಕಾಶ ಅನ್ನೋದು ಇರುತ್ತೆ. ತಕ್ಷಣ ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದಾಗಿದೆ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.